ಇಲ್ಲೊಬ್ಬ ಪತ್ನಿಯ ರುಂಡದ ಜೊತೆಗೆ ಪೊಲೀಸ್ ಠಾಣೆಗೆ ಬಂದು ಶರಣಾಗಿದ್ದಾನೆ. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಚಂದಾಪುರ ಸಮೀಪದ ಇಲಲಿಗೆ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಕಾಚನಾಯಕನಹಳ್ಳಿ ನಿವಾಸಿ 28 ವರ್ಷದ ಶಂಕರ್ ಪತ್ನಿಯ ರುಂಡ ಕಡಿದ ಆರೋಪಿ. ಅಕ್ರಮ ಸಂಬಂಧ ಹಿನ್ನೆಲೆ ಪತ್ನಿಯ ರುಂಡ ಕಡಿದು ಕೊಂದು ಆ ರುಂಡವನ್ನ ಸೂರ್ಯನಗರ ಪೊಲೀಸ್ ಠಾಣೆಗೆ ತಂದು ಶರಣಾಗಿದ್ದಾನೆ. ಗಂಡ ಶಂಕರ್, ಹೆಂಡತಿ ಮಾನಸ ಇಬ್ಬರು ಪ್ರೀತಿಸಿ ಮದುವೆಯಾಗಿದ್ದರು. ತಿಂಗಳ ಹಿಂದೆ ಇಲಲಿಗೆ ಗ್ರಾಮದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದರು. ರಾತ್ರಿ ಕೆಲಸದ ನಿಮಿತ್ತ ತೆರಳಿದ್ದ ಶಂಕರ್ ನಾಳೆ ಬೆಳಗ್ಗೆ ಬರುವುದಾಗಿ ಹೇಳಿ ಹೋಗಿದ್ದ. ಆದರೆ ಕೆಲಸ ಬೇಗ ಮುಗಿದ ಹಿನ್ನೆಲೆ ಪತಿ ಒಬ್ಬಳೇ ಇದ್ದಾಳೆ ಎಂದು ತಡರಾತ್ರಿ ವಾಪಸ್ಸಾಗಿದ್ದ. ಆದರೆ ಪತ್ನಿ ಮಾತ್ರ ಪ್ರಿಯಕರನ ಜೊತೆ ಚಕ್ಕಂದವಾಡುತ್ತಿದ್ದು, ರೆಡ್ ಹ್ಯಾಂಡ್ ಆಗಿ ಪ್ರಿಯಕರನ ಜೊತೆ ಸಿಕ್ಕಿ ಬಿದ್ದಿದ್ದಾಳೆ. ಆಕ್ರೋಶಗೊಂಡ ಶಂಕರ್ನಿಂದ ಇಬ್ಬರಿಗೂ ಹಲ್ಲೆ ಮಾಡಿದ್ದಾನೆ. ನೀನು ನನಗೆ ಬೇಡ ಎಂದು ಪ್ರಿಯಕರನ ಜೊತೆ ಕಳಿಸಿದ್ದಾನೆ. ಆದರೆ ಪತ್ನಿ ಮಾನಸ ಪದೇ ಪದೇ ಪತಿಗೆ ಟಾರ್ಚರ್ ನೀಡುತ್ತಿದ್ದು, ಆಕ್ರೋಶಗೊಂಡ ಶಂಕರ್ ಪತ್ನಿಯ ತಲೆ ಕಡಿದು ಪೊಲೀಸ್ ಠಾಣೆಗೆ ತಂದು ಶರಣಾಗಿದ್ದಾನೆ.
ಸರ್, ನಮಸ್ತೆ.
ನಿಮ್ಮ ಮಗ ಬಂದವರಮ್ಮ?
ಹೇಳಿರ್ಬೋದು ಅಂತ ಯಾಕಂದ್ರೆ ಅವರೆಲ್ಲ ನೈಟ್ ಇದ್ದಿದ್ದು.
ಮೊನ್ನೆ ನಾವು ಹೋಗಿದ್ದೀವಿ.
ತಿಂಗಳಾಯ್ತೇನೋ?
ಏನೋ ಜಗಳ ಮಾಡ್ಕೊಂಡಿದ್ರು.
ಅದು ಸಾಕು ಬೇಡ ವಿಜಲ್, ಒಂದು 2 ನಿಮಿಷ ಆಯ್ತು ಪೂರ್ತಿ.